Hi friends, welcome back to True Ck Official. ನಾನು ಚೇತನ್ CK. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ಪ್ರಥಮ PUC Kannada ವಿಷಯದ ಅಲ್ಲಮ ಪ್ರಭುದೇವರ ವಚನಗಳು, ಈ ಒಂದು ಪದ್ಯ ಭಾಗದ ಈ ವಚನ ಭಾಗಗಳ ಕ್ವಶನ್ ಆನ್ಸರ್ ನೋಡೋಣ. ನಿಮ್ಮ ಪಠ್ಯಪುಸ್ತಕದಲ್ಲಿ ಯಾವೆಲ್ಲ ಕ್ವಶನ್ ಇವೆ, ಪ್ರತಿಯೊಂದು ಕ್ವಶನ್ ವಿತ್ ಆನ್ಸರ್ ಕೊಡ್ತೀನಿ, ಮತ್ತೆ ಸಾರಾಂಶ ನೋಡೋಣ. ಅರ್ಥ ಆಯ್ತಾ? ಸೂರ್ಯನ ಕೊನೆಯವರೆಗೆ ನೋಡಿ, ತಪ್ಪದೆ ಕೊನೆಯವರೆಗೆ ನೋಡಿ. ಬನ್ನಿ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವೊಂದು ಇಂಪಾರ್ಟೆಂಟ್ ಕೆಲಸ ಮಾಡಬೇಕು. ಅದೇನಂತಂದರೆ, ಹೊಸದಾಗಿ ವಿಡಿಯೋ ನೋಡ್ತಿದ್ರ ಅಥವಾ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಿಸ್ ಮಾಡಿರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಿಮಗೆ ಯಾವುದೇ ಎಕ್ಸಾಮ್ ಆಗಿರಲಿ, ಅದು ಟೆಸ್ಟ್ ಆಗಿರ್ಬೋದು, ಅರ್ಧ ವಾರ್ಷಿಕ ಆಗಿರ್ಬೋದು, ವಾರ್ಷಿಕ ಆಗಿರ್ಬೋದು, ಸೊ ಎಲ್ಲ ಎಕ್ಸಾಮ್ಗೆ ನಿಮಗೆ ಕ್ವಶನ್ ಪೇಪರ್ಗಳು, ಅರ್ಥ ಆಯ್ತಾ? ಅದು ಮಾದರಿ ಆಗಿರ್ಬೋದು, ಹಳೆಯ ವರ್ಷದ ಕ್ವಶನ್ ಪೇಪರ್ ಆಗಿರ್ಬೋದು, ಎಲ್ಲ ಕ್ವಶನ್ ಪೇಪರ್ಗಳು ಇದೇ ಒಂದು ಚಾನಲ್ ಹಾಕ್ತೀವಿ, ಅರ್ಥ ಆಯ್ತಾ? ಸೊ ಇದೇ ಒಂದು ಚಾನಲ್ ಹಾಕೋದ್ರಿಂದ ಮಿಸ್ ಮಾಡಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜಸ್ಟ್ ಕ್ವಶನ್ ಪೇಪರ್ ಮಾತ್ರವಲ್ಲ, ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ ಆಗಿರ್ಬೋದು, ಫಿಕ್ಸ್ ಕ್ವಶನ್ಸು, ಅವೇ ಫಿಕ್ಸ್ ಬರುವಂಥ ಕ್ವಶನ್ಗಳು ಹಾಕ್ತೀವಿ, ಅರ್ಥ ಆಯ್ತಾ? ನಿಮ್ಮ ಎಕ್ಸಾಮ್ಗೆ ಅವೇ ಫಿಕ್ಸರ್ ಬಂದೇ ಬರ್ತವೆ. ಸೊ ಅವೆಲ್ಲ ಬೇಕು ಅಂದರೆ ಮಿಸ್ ಮಾಡಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ಎಲ್ಲ ವಿಡಿಯೋಗಳು ಸಿಗ್ತವೆ, ಅರ್ಥ ಆಯ್ತಾ? ಸೊ ಈಗಲೇ ಬಂದಿದ್ದೀರಾ, ತಪ್ಪದೆ ಮಾಡ್ಕೊಂಡೋಗಿ, ಅಷ್ಟೊಂದು ಇಂಪಾರ್ಟೆಂಟು, ತಪ್ಪದೆ ಮಾಡ್ಕೊಳ್ಳಿ. ಮತ್ತೆ ವಿಡಿಯೋನ ಲೈಕ್ ಮಾಡಿ, ನಿಮ್ಮೆಲ್ಲ ಫ್ರೆಂಡ್ಸ್ ತಪ್ಪದೆ ಶೇರ್ ಮಾಡಿ, ಎಲ್ಲ ಫಸ್ಟ್ PUC ಇದ್ದಾರೆ ಖಂಡಿತವಾಗಿಯೂ ಶೇರ್ ಮಾಡಿ. ಓಕೆ, ಬನ್ನಿ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಮೊದಲಾಗಿ ಅಲ್ಲಮ ಪ್ರಭುದೇವರ ವಚನಗಳು. ನಿಮಗೆ ವಚನಗಳ ಭಾಗ ಮೇಲೆ ಬೇರೆ ಬೇರೆ ವಿಡಿಯೋ ಬರ್ತವೆ, ಅರ್ಥ ಆಯ್ತಾ? ಸೊ ಆ ವಚನಗಳು ಭಾಗ ಮೇಲೆ ಬೇರೆ ಬೇರೆ ವಿಡಿಯೋ ಬರ್ತವೆ, ಕ್ವಶನ್ ಆನ್ಸರು ನೋಡ್ಕೊಳ್ಳಿ. ಮೊದಲಾಗಿ ಇವತ್ತು ಅಲ್ಲಮ ಪ್ರಭುದೇವರ ವಚನಗಳು ನೋಡೋಣ. ಇಲ್ಲಿ ನಿಮಗೆ ಸಾರಾಂಶ ಕೊಟ್ಟಿದ್ದಾನೆ, ಅರ್ಥ ಆಯ್ತಾ? ಸಾರಾಂಶ ಅಂದ್ರೆ ಏನು? ಅಲ್ಲಿ ವಚನಗಳಿವೆ, ಸೊ ಆ ವಚನಗಳ ವಿವರಣೆ ಇದು, ಅರ್ಥ ಆಯ್ತಾ? ಸೊ ಯಾರಿಗೆಲ್ಲ ವಚನ ಅರ್ಥ ಆಗೋದಿಲ್ಲ, ಅರ್ಥ ಆಗಲ್ಲ, ಅವರು ಸಾರಾಂಶ ಓದ್ಕೊಳ್ಳಿ, ನಿಮಗೆ ಈಸಿಯಾಗಿ ಅರ್ಥ ಬರ್ತದೆ, ಅರ್ಥ ಆಗಿಬಿಡ್ತದೆ ಯಾವ ವಚನ ಏನು ಹೇಳಿದಾರಂತ. ಸೊ ಸಾರಾಂಶವನ್ನು ಓದ್ಕೊಳ್ಳಿ, ಅರ್ಥ ಆಯ್ತಾ? ನಾನು ಸ್ಕ್ರಾಲ್ ಮಾಡ್ತಾ ಇರ್ತೀನಿ, ಪಾಸ್ ಮಾಡಿಟ್ಟು ಸಾರಾಂಶನ ಓದ್ಕೊಳ್ಳಿ ನೀವು. ಆಮೇಲೆ ನಿಮಗೆ ಬರುವಂಥದ್ದು ಸಂದರ್ಭ. ಎಕ್ಸಾಮ್ನಲ್ಲಿ ನಿಮಗೆ 3 ಅಂಕಗಳಿಗೆ ಸಂದರ್ಭ ಕೇಳ್ತಾರೆ. ಮೊದಲಾಗಿ ಒಂದನೇ ಸಂದರ್ಭ ನೋಡಿ, ಯಾವ್ದು ಕೇಳಿದರೆ ಬಂಡಿಯ ಹೊಡೆಯುವವರು ಮಾನಿಸರು. ನೋಡಿ, ನಿಮಗೆ ಒಂದೊಂದು ಪಾಯಿಂಟ್ ಹೇಳ್ತೀನಿ ನಿಮಗೆ. ಆಯ್ಕೆ ನೋಡಿ, ಆಯ್ಕೆ ಈ ಎಲ್ಲ ಪಾಠಗಳಿಗೆ ಅಂದರೆ ಈ ಎಲ್ಲ ಸಂದರ್ಭಗಳಿಗೆ ಒಂದೇ ಆಯ್ಕೆ ಬರ್ತದೆ, ಅರ್ಥ ಆಯ್ತಾ? ಈಗ ಈ ಅಲ್ಲಮಪ್ರಭು ರಚನೆಗಳು ಯಾವುದಿದು? ಅಲ್ಲಮಪ್ರಭುದೇವರ ರಚನೆಗಳು. ಸೊ ಈ ಒಂದು ಎಲ್ಲ ಸಂದರ್ಭಕ್ಕೆ ಈ ಪಾಠದಿಂದ ಯಾವೆಲ್ಲ ಸಂದರ್ಭ ಇವೆ ಅವೆಲ್ಲ ಸಂದರ್ಭಕ್ಕೂ ಒಂದೇ ಆಯ್ಕೆ ಬರ್ತದೆ, ಅರ್ಥ ಆಯ್ತಾ? ಯಾವ್ದು ಆಯ್ಕೆ ಅದು? ಈ ವಾಕ್ಯವನ್ನು ಅಲ್ಲಮಪ್ರಭುವಿನ ವಚನಗಳಿಂದ ಆರಿಸಲಾಗಿದೆ. ಸೊ ಇಷ್ಟೇ ಬರಿಬೇಕು ನೀವು, ಅರ್ಥ ಆಯ್ತಾ? ನೀವು ಇಷ್ಟೇ ಬರೆದ್ರೆ ಸಾಕು, ನಿಮಗೆ ಎಕ್ಸಾಮ್ನಲ್ಲಿ 1 ಮಾರ್ಕ್ಸ್ ಸಿಗ್ತದೆ. ಬರೀ ಆಯ್ಕೆಗೆ 1 ಮಾರ್ಕ್ಸ್ ಇರ್ತದೆ. ಆಮೇಲೆ ಸಂದರ್ಭ ಸ್ವಾರಸ್ಯ ಬರಬೇಕು, ಅರ್ಥ ಆಯ್ತಾ? ಸಂದರ್ಭ ಸ್ವಾರಸ್ಯ ಬರಬೇಕು. ಇಲ್ಲಿ ಸಂದರ್ಭ ವಿವರಣೆ 3 ಕೊಟ್ಟಿದ್ದೀನಿ, ಅರ್ಥ ಆಯ್ತಾ? ಆಯ್ಕೆ ಸಂದರ್ಭ ವಿವರಣೆ ಕೊಟ್ಟಿದ್ದೀನಿ. ಸೊ ಈ ರೀತಿ ಬರೆದ ನಿಮಗೆ ಮಾರ್ಕ್ಸ್ ಕೊಡ್ತಾರೆ. ನೀವು ಆಯ್ಕೆ ಸಂದರ್ಭ ಸ್ವಾರಸ್ಯ ಬರೆದು ಕೊಡ್ತಾರೆ, ಆಯ್ಕೆ ಸಂದರ್ಭ ವಿವರಣೆ ಬರೆದ್ರು ನಿಮಗೆ ಮಾರ್ಕ್ಸನ್ನು ಕೊಡ್ತಾರೆ. ಸಾಧ್ಯ ಆದರೆ ಸ್ವಾರಸ್ಯ ಬರೀರಿ, ಒಂದೆರಡು ಲೈನು ಸ್ವಾರಸ್ಯ ಬರೀರಿ, ಅರ್ಥ ಆಯ್ತಾ? ಒಂದನೇ ಕ್ವಶನು, ಬಂಡಿಯ ಹೊಡೆಯುವರು ಮಾನಿಸರು. ಆಯ್ಕೆ ಈ ವಾಕ್ಯವನ್ನು ಅಲ್ಲಮ ಪ್ರಭುವಿನ ವಚನಗಳಿಂದ ಆರಿಸಲಾಗಿದೆ. ಸಂದರ್ಭ ನೋಡೋಣ.
ನೋಡಿ, ವಚನಕಾರರ ಪಂಚೇಂದ್ರಿಯಗಳ ಕುರಿತಾಗಿ ವಿವರಿಸುವ ಸಂದರ್ಭ ಇದಾಗಿದೆ. ವಿವರಣೆಯಲ್ಲಿ ಏನು ಕೊಟ್ಟಿದ್ದಾರೆ? ಅಲ್ಲಮನು ಪಂಚೇಂದ್ರಿಯಗಳನ್ನೇ ದೇಹವೆಂಬ ಬಂಡಿಯ ಚಾಲಕರು ಎಂದು ಕರೆದಿದ್ದಾನೆ. ಪಂಚೇಂದ್ರಿಯಗಳು ತಮ್ಮ ಕಾರ್ಯಗಳಿಗೆ ಅನುಸಾರವಾಗಿ ನಮ್ಮನ್ನು ಸೆಳೆಯುತ್ತವೆ. ಅವುಗಳನ್ನು ಹಿಡಿತದಲ್ಲಿಟ್ಟು ಮನಸ್ಸನ್ನು ಶಿವನಲ್ಲಿ ಕೇಂದ್ರೀಕರಿಸದಿದ್ದರೆ ಈ ದೇಹವೆಂಬುದು ಅಚ್ಚು ಮುರಿದ ಬಂಡಿಯಂತೆ ಆಗುವುದು ಎನ್ನುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ನೆಕ್ಸ್ಟ್ ಕ್ವಶನ್ನು, ಎರಡನೇ ಕ್ವಶನ್ನು, ಮೇಳೆ ಭಕ್ತನೇ ಇಟ್ಟಾತ ಗುರುವೇ. ಆಯ್ಕೆ. ಈ ವಾಕ್ಯವನ್ನು ಅಲ್ಲಮ ಪ್ರಭುವಿನ ವಚನಗಳಿಂದ ಆರಿಸಲಾಗಿದೆ. ಸೊ ಇಷ್ಟೇ ಬರೀರಿ ನೀವು, ಅಷ್ಟೇ, ವಿವರಣೆ ಬರೆಯೋ ಹಾಗಿಲ್ಲ. ಆಯ್ಕೆಯಲ್ಲಿ ಜಸ್ಟು ಬರೆದವರು ಮತ್ತು ಪದ್ಯವನ್ನು ಬರೆದವರು ಮತ್ತು ಯಾವ ಪಾಠದಿಂದ ಆಯ್ಕೊಳ್ಳಲಾಗಿದೆ ಅಥವಾ ಯಾವ ಪದ್ಯದಿಂದ ಆಯ್ಕೊಳ್ಳಲಾಗಿದೆ, ಇದು ಎಲ್ಲ ಸೇಮು ಅಲ್ಲಮ ಪ್ರಭುವಿನ ವಚನಗಳು ಮತ್ತು ಬರೆದವರು ಕೂಡ ಅಲ್ಲಮ ಪ್ರಭುಗಳು. ಆದ್ದರಿಂದ ಈ ವಾಕ್ಯವನ್ನು ಅಲ್ಲಮ ಪ್ರಭುವಿನ ವಚನಗಳಿಂದ ಆರಿಸಲಾಗಿದೆ. ಸ್ವಲ್ಪ ನೀವು ಎಕ್ಸ್ಪ್ಲೇನ್ ಹೇಳ್ತಾ ಇರ್ತೀನಿ, ಯಾಕಂದ್ರೆ ನಿಮಗೆ ಅರ್ಥ ಆಗೋದಿಲ್ಲ, ಓದುವಾಗ ಅರ್ಥ ಆಗೋದಿಲ್ಲ. ಸೊ ಆದ್ರಿಂದ ನಾನು ಎಕ್ಸ್ಪ್ಲೇನ್ ಹೇಳ್ತಾ ಇರ್ತೀನಿ, ಸೊ ನೋಡ್ಕೊಳ್ಳಿ. ಆಮೇಲೆ ಸಂದರ್ಭ, ಏನು ಸಂದರ್ಭ ನೋಡೋಣ. ಭಕ್ತಿ ಮುಖ್ಯವೇ ಹೊರತು ಆಚರಣೆಯಲ್ಲಿ ಎಂದು ವಿವರಿಸುವ ಸಂದರ್ಭ ಇದಾಗಿದೆ. ಸೊ ಇಷ್ಟೇ ಸಂದರ್ಭ. ಆಮೇಲೆ ವಿವರಣೆಯಲ್ಲಿ ಸ್ವಲ್ಪ ವಿವರಣೆ ಮಾಡಿ ಬರಬೇಕು, ಅರ್ಥ ಆಯ್ತಾ? ಸಂದರ್ಭದಲ್ಲಿ ಸಂದರ್ಭ ಬರೀರಿ, ವಿವರಣೆಯಲ್ಲಿ ಅದನ್ನ ವಿವರಣೆ ಮಾಡಿ ಬರಬೇಕು. ಏನು ವಿವರಣೆ? ಹಸಿವಾದಾಗ ಅನ್ನ ತಿನ್ನಬೇಕೆ ಹೊರತು ಅನ್ನದ ಗಂಟನ್ನು ಹೊಟ್ಟೆ ಮೇಲೆ ಕಟ್ಟಿದರೆ ಹಸಿವು ಇಂಗುವುದಿಲ್ಲ. ಹಾಗೆಯೇ ಶಿವಭಕ್ತಿಯಲ್ಲಿ ತನ್ನನ್ನು ತಾನು ಮರೆಯಬೇಕೇ ಹೊರತು ಲಿಂಗವನ್ನು ಕಟ್ಟಿಕೊಂಡು ಮೆರೆಯುವುದಲ್ಲ. ಈ ರೀತಿ ಲಿಂಗ ಧರಿಸಿ ಮೆರೆಯುವವನಿಗೆ ನೀನು ಭಕ್ತನೇ ಎಂದು ಲಿಂಗ ದೀಕ್ಷೆ ಕೊಡುವ ಗುರುವಿಗೆ ನೀನು ಗುರುವೇ ಎಂದು ಕಟ್ಟಿಕೊಂಡ ಕಲ್ಲಿಗೂ ಇದು ಲಿಂಗವೇ ಎಂದು ಪ್ರಶ್ನಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ನಾನು ಸ್ವಲ್ಪ ಫಾಸ್ಟಾಗಿ ಹೇಳ್ತಾ ಇರ್ತೀನಿ, ವಿಡಿಯೋ ಎಲ್ಲ ತೆಗೆದಂತ. ಸೊ ನೀವು ಪಾಸ್ ಬಿಟ್ಟು ಬರ್ಕೊಳ್ಳಿ, ಅರ್ಥ ಆಯ್ತಾ? ಫಾಸ್ಟಾಗಿ ಹೇಳ್ತಾ ಇರ್ತೀನಿ, ಸ್ವಲ್ಪ ನಿಮಗೆ ನೋಡ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್ನು, ಮೂರನೇ ಪ್ರಶ್ನೆ ಯಾವುದು? ನೀ ದೇವನಾದಡೆ ಎನ್ನನೇಕೆ ಸಲಹೆ. ನೀ ದೇವನಾದಡೆ ಎನ್ನನೇಕೆ ಸಲಹೆ. ಆಯ್ಕೆಯನ್ನು ಸೇಮ್ ಬರ್ತದೆ ಆಯ್ಕೆ. ಆಮೇಲೆ ಸಂದರ್ಭ, ವಚನಕಾರ ದೇವರನ್ನು ಪ್ರಶ್ನಿಸುವ ಸಂದರ್ಭ ಇದಾಗಿದೆ. ಇಲ್ಲಿ ನೋಡಿ ಅಕ್ಯುರೇಟ್ ಆನ್ಸರ್ ಇವೆ, ಅರ್ಥ ಆಯ್ತಾ? ನೀವು ಬೇರೆ ಬೇರೆ ಗೈಡ್ ನೋಡೋಕೆ ಹೋಗಬೇಡಿ, ಅಲ್ಲಿ ಸ್ವಲ್ಪ ಮಿಸ್ಟೇಕ್ ಕೊಟ್ಟಿರ್ತಾರೆ. ಇದು ಬಂದ್ಬಿಟ್ಟು ಅಕ್ಯುರೇಟ್ ಆನ್ಸರು, ನಿಮ್ಮ ಬುಕ್ಕಲ್ಲಿ ಏನಿದೆ ಸೇಮ್ ಅದೇ ಆನ್ಸರ್ ಇರ್ತದೆ, ಅರ್ಥ ಆಯ್ತಾ? ಇದನ್ನ ಚೆನ್ನಾಗಿ ಓದ್ಕೊಳ್ಳಿ. ವಿವರಣೆಯಲ್ಲಿ ಏನು ಕೊಟ್ಟಿದ್ದಾರೆ ಮೊದಲಾಗಿ ನೋಡ್ಕೊಳ್ಳಿ. ಯಾರು ಹಸಿದಾಗ ಅನ್ನವನ್ನು ಕೊಟ್ಟು ಬಾಯಾರಿದಾಗ ಬೊಗಸೆ ನೀರನ್ನು ನೀಡುತ್ತಾರೋ ಅವರು ದೈವ ಸಮಾನರು ಅಥವಾ ದೇವರೆಂದು ಹೇಳುವ ಅಲ್ಲಮ ಪ್ರಭು ನಾನು ಅವನ ಅನ್ನವನ್ನು ನೀರನ್ನು ನೀಡುತ್ತಿರುವುದರಿಂದ ನಾನೇ ದೇವರೆಂದು ಹೇಳುತ್ತಾ ನೀನು ದೇವನಾಗಿದ್ದರೆ ಎನ್ನನ್ನು ಏಕೆ ಸಲ್ಲುತ್ತಿಲ್ಲ ಎಂದು ದೇವರನ್ನೇ ಕೇಳ್ತಾನೆ. ನಾನು ಹೇಳ್ತೇನೆ ನಿಮಗೆ, ಸೇಮು ಪುಸ್ತಕ ಭಾಷೆನ ಬಳಸಿದ್ದೀವಿ, ಅರ್ಥ ಆಯ್ತಾ? ಸೊ ಈ ರೀತಿ ಎಕ್ಸಾಮ್ನಲ್ಲಿ ಬರೆದ್ರೆ ನಿಮಗೆ ಫುಲ್ ಮಾರ್ಕ್ಸ್ ಕೊಟ್ಟೆ ಕೊಡ್ತಾರೆ. ಆಮೇಲೆ ಬರುವಂಥದ್ದು ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂದು ಮಾರ್ಕ್ಸ್ ಕ್ವಶನ್ ಅನ್ನು ಕೇಳ್ತಾರೆ ನಿಮಗೆ. ಒಂದನೇ ಕ್ವಶನ್ನು, ಅಲ್ಲಮ ಪ್ರಭುವಿನ ಅಂಕಿತ ಯಾವುದು? ವೆರಿ ಇಂಪಾರ್ಟೆಂಟ್ ಕ್ವಶನ್ಸು, ಎಕ್ಸಾಮಲ್ಲಿ ತುಂಬ ಸಲ ಕೇಳಿದರೆ ಮತ್ತು ನಿಮ್ಮ ಎಕ್ಸಾಮ್ ಕೂಡ ಕೇಳ್ತಾರೆ. ಯಾವುದು? ಗುಹೇಶ್ವರ ಎಂಬುದು ಅಲ್ಲಮ ಪ್ರಭುವಿನ ಅಂಕಿತವಾಗಿದೆ. ಇನ್ನು ಪ್ರಶ್ನೆ ಸಂಖ್ಯೆ 2, ಕಾಲುಗಳನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಯಾವುದಕ್ಕೆ ಹೋಲಿಸಲಾಗಿದೆ? ಕಾಲುಗಳನ್ನು ಗಾಲಿಗೆ ಹೋಲಿಸಲಾಗಿದೆ. ಇನ್ನು ಪ್ರಶ್ನೆ ಸಂಖ್ಯೆ 3, ದೇಹವೆಂಬುದು ಏನು? ಉತ್ತರ, ದೇಹವೆಂಬುದು ತುಂಬಿದ ಬಂಡೆ ಎಂದು ಅಲ್ಲಮಪ್ರಭು ಕರೆದಿದ್ದಾನೆ. ಇನ್ನು ಪ್ರಶ್ನೆ ಸಂಖ್ಯೆ 4, ಕಟ್ಟೋಗರದ ಮೊಟ್ಟೆಯನ್ನು ಎಲ್ಲಿ ಕಟ್ಟಲಾಗಿದೆ? ಕಟ್ಟೋಗರದ ಮೊಟ್ಟೆಯನ್ನು ಹೊಟ್ಟೆ ಮೇಲೆ ಕಟ್ಟಲಾಗಿದೆ.
ಇನ್ನು ಪ್ರಶ್ನೆ ಸಂಖ್ಯೆ 5, ಇಟ್ಟಕಲ್ಲು ಎಲ್ಲಿ ಸಿಕ್ಕರೆ ಲಿಂಗವೆಂದು ಕೇಳುತ್ತಾನೆ. ಇಟ್ಟಕಲ್ಲು ಪೊದೆಯ ಮೇಲೆ ಸಿಕ್ಕರೆ ಲಿಂಗವೇ ಎಂದು ಕೇಳುತ್ತಾನೆ. ಇನ್ನು ಪ್ರಶ್ನೆ ಸಂಖ್ಯೆ 6, ಹಸಿದಾಗ ಏನನ್ನು ನೀಡಬೇಕೆಂದು ಅಲ್ಲಮಪ್ರಭು ಹೇಳುತ್ತಾನೆ? ಅಲ್ಲಮ ಹೇಳುತ್ತಾನೆ. ಹಸಿದಾಗ ಒಂದು ತುತ್ತು ಅನ್ನವನ್ನು ನೀಡಬೇಕೆಂದು ಅಲ್ಲಮ ಹೇಳುತ್ತಾನೆ. ಇನ್ನು ನೆಕ್ಸ್ಟ್ ಬರುವಂಥದ್ದು 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಅರ್ಥ ಆಯ್ತಾ? ಇದನ್ನ 2 ಮಾರ್ಕ್ಸ್ ಕ್ವಶನ್ ಕೇಳ್ತಾರೆ ಎಕ್ಸಾಮ್ನಲ್ಲಿ. ಒಂದನೇ ಪ್ರಶ್ನೆ, ಕಾಲು ಮತ್ತು ದೇಹವನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಕಾಲುಗಳನ್ನು ಗಾಲಿಗೂ ದೇಹವನ್ನು ತುಂಬಿದ ಬಂಡಿಗೂ ಹೋಲಿಸಲಾಗಿದೆ. ಈ ಬಂಡಿಯನ್ನು ನಡೆಸುವವರು 5 ಜನ. ಇಲ್ಲಿ ದೇಹದ ಪಂಚೇಂದ್ರಿಯಗಳೇ ಚಾಲಕರಾಗಿದ್ದಾರೆ. ಅವರ ಇಚ್ಛೆಯನ್ನು ಅರಿತು ಮುನ್ನಡೆದರೆ ಬಂಡಿಯ ಅಚ್ಚು ಮುರಿಯುತ್ತದೆ ಎಂದಿದ್ದಾನೆ. ಹೇಳಿದ್ನಲ್ಲ, ಸೇಮ್ ಪುಸ್ತಕ ಭಾಷೆನೇ ಇದೆ, ಓದ್ಕೊಳ್ಳಿ. ಇನ್ನು ಪ್ರಶ್ನೆ ಸಂಖ್ಯೆ 2, ಯಾರನ್ನು ಕಂಡರೆ ಅಲ್ಲಮ ನಾಚುವೆನೆಂದು ಹೇಳುವನು? ಶಿವನ ಪ್ರತೀಕವಾದ ಲಿಂಗವನ್ನು ಧರಿಸಿ ದೃಢಭಕ್ತಿ ಇಲ್ಲದೆ ಆಡಂಬರದ ಭಕ್ತಿಯನ್ನು ತೋರಿಸುವ ಭಕ್ತನನ್ನು ಮತ್ತು ಅಲ್ಪಜ್ಞಾನದ ಗುರುವನ್ನು ಕಂಡರೆ ನಾಚುವೆನೆಂದು ಅಲ್ಲಮ ಹೇಳುವನು. ಮೂರನೇ ಪ್ರಶ್ನೆ, ಅಲ್ಲಮ ಏನನ್ನು ನೀಡುವುದರಿಂದ ನಾದೇವ ಎಂದು ಹೇಳುತ್ತಾನೆ? ಹಸಿದಾಗ ಅನ್ನವನ್ನು ನೀಡುವ, ಬಾಯಾರಿದಾಗ ನೀರನ್ನು ಕೊಡುವ ನಾನೇ ದೇವನು. ನೀನು ದೇವನೇ ಆಗಿದ್ದರೆ ನನ್ನನ್ನು ಏತಕ್ಕೆ ಸಲ್ಲುತ್ತಿಲ್ಲ ಎಂದು ಅಲ್ಲಮಪ್ರಭು ದೇವರನ್ನೇ ಪ್ರಶ್ನಿಸುವ ಧೈರ್ಯ ತೋರಿದ್ದಾನೆ. ಇನ್ನು 5-6 ವಾಕ್ಯಗಳಲ್ಲಿ ಉತ್ತರಿಸಿ. ಅದು 3 ಮಾರ್ಕ್ಸಿಗೆ ಕೇಳ್ಬೋದು ಅಥವಾ 4 ಮಾರ್ಕ್ಸಿಗೆ ಕೇಳ್ಬೋದು, ಅರ್ಥ ಆಯ್ತಾ? ಪ್ರಶ್ನೆ ಸಂಖ್ಯೆ 1, ದೇಹವೆಂಬ ಬಂಡೆಯನ್ನು ಹೇಗೆ ನಡೆಸಬೇಕೆಂದು ತಿಳಿಸಲಾಗಿದೆ. ಇಲ್ಲಿ ಓಲಾಗಿ ಎಲ್ಲ ಆನ್ಸರ್ ಕೊಟ್ಟಿದ್ದೀನಿ, ಅರ್ಥ ಆಯ್ತಾ? ಸ್ವಲ್ಪ ಶಾರ್ಟ್ ಆನ್ಸರ್ ಇವೆ, ಇದನ್ನ ನೀವು ಲಾಂಗ್ ಆಗಿ ಬರಬೇಕು ಎಕ್ಸಾಮ್ನಲ್ಲಿ, ಸ್ವಲ್ಪ ವಿವರಣೆ ಮಾಡಿ ಬರಿಬೇಕು, ಅರ್ಥ ಆಯ್ತಾ? ಇಲ್ಲಿ ಶಾರ್ಟಾಗಿ ಕೊಟ್ಟಿದ್ದೀನಿ, ಸೊ ಇಷ್ಟೇ ಬರೆದ್ರೆ ಮಾರ್ಕ್ಸ್ ಕೊಡೋದಿಲ್ಲ. ಇದನ್ನೇ ಸ್ವಲ್ಪ ವಿವರಣೆ ಮಾಡಿರಬೇಕು, ನಿಮಗೆಲ್ಲ ಗೊತ್ತಿದೆ, ಅದನ್ನ ಸ್ವಲ್ಪ ವಿವರಣೆ ಮಾಡಿರಿ. ಜಸ್ಟ್ ಇಲ್ಲಿ ಪಾಯಿಂಟ್ಸ್ ಪಾಯಿಂಟ್ಸ್ ಇವೆ, ಅರ್ಥ ಆಯ್ತಾ? ಪುಸ್ತಕದಲ್ಲಿ ಏನಿದೆ ಅದೆಷ್ಟದೆ, ಅದನ್ನು ಹೊರತಾಗಿ ನೀವು ಸ್ವಲ್ಪ ವಿವರಣೆ ಮಾಡಿ ಬರಬೇಕು, ಅರ್ಥ ಆಯ್ತಾ? ನೋಡಿ ಸ್ವಲ್ಪನೇ ಇದೆ, ಅರ್ಥ ಆಯ್ತಾ? ಎಲ್ಲ ಸ್ವಲ್ಪ ಇದ್ರೂ ಕೂಡ ಎಲ್ಲ ವಿಷಯ ಇದೆ, ಬಟ್ ನೀವು ವಿವರಣೆ ಮಾಡಬೇಕು, ಅರ್ಥ ಆಯ್ತಾ? ಇನ್ನು ನೆಕ್ಸ್ಟ್ ಪ್ರಶ್ನೆ, ಆಡಂಬರದ ಭಕ್ತಿಯನ್ನು ಅಲ್ಲಮ ಹೇಗೆ ಖಂಡಿಸುತ್ತಾನೆ? ಇದನ್ನೇ ನಾನು ಓದಲ್ಲ, ಎಷ್ಟು ಸುಲಭ ಮಾಡ್ತೈತೆ ನೋಡ್ಕೊಳ್ಳಿ. ಪ್ರಶ್ನೆ ಸಂಖ್ಯೆ 3, ಅಲ್ಲಮ ಪ್ರಭುವಿನ ವಚನಗಳ ಆಶಯಗಳೇನು ನೋಡ್ಕೊಳ್ಳಿ. ಇನ್ನೂ ಸ್ವಲ್ಪ ಲಾಂಗ್ ಆಗಿ ಬರಿಬೋದು, ಸೊ ನೋಡ್ಕೊಳ್ಳಿ. ಇಲ್ಲಿಗೆ ಎಂಡ್ ಆಗ್ತದೆ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸ್ವಲ್ಪ ವೇಟ್ ಮಾಡಿ. ಸೊ ನಾನು ಬರ್ಕೊಳ್ಳೋರು ಬರ್ಕೋಬೋದು, ಅರ್ಥ ಆಯ್ತಾ? ಸೊ ಕಂಪ್ಲೀಟಾಗಿ ಕೊಟ್ಟಿದ್ದೀನಿ, ಬರ್ಕೊಳ್ಳೋರು ಪಾಸ್ ಮಾಡಿಟ್ಟು ಬರ್ಕೊಳ್ಳಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಯಾವ ವಚನಗಳು, ಗಟ್ಟಿವಾಳೆಯನ ವಚನಗಳು ಬರ್ತದೆ. ಸೊ ಅದಾದ ನಿಮಗೆ ಅಕ್ಕ ಮಹಾದೇವ ವಚನಗಳು ಬರ್ತವೆ. ಸೊ ಬರ್ತವೆ ನೆಕ್ಸ್ಟ್ ವಿಡಿಯೋಗಳು, ಅವನು ಕೂಡ ನೋಡ್ಕೊಳ್ಳಿ. ಸೊ ಚೆನ್ನಾಗಿ ಓದ್ಕೊಳ್ಳಿ. ಇಲ್ಲಿರೋ ಕ್ವಶನ್ಗಳೇ ನಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ವಿತ್ತು ಚೆನ್ನಾಗಿದೆ, ಚೆನ್ನಾಗಿ ಓದ್ಕೊಳ್ಳಿ. ಸೊ ಎಲ್ಲರೂ ಕೂಡ ಆಲ್ the best. ಏನಾದರೂ ಡೌಟ್ ಇಲ್ಲ ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಯಾರು ತಪ್ಪು ಮಾಡ್ಕೊಳ್ಳಿ. Thank you so much.